ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ. ಇದು ಯಾವ ರೀತಿ ಅಂತ ಹೇಳಿದ್ರೆ, ಕ್ಷಣಾರ್ಧದಲ್ಲಿ ನಮಗಿಂಥವ್ರು ಬೇಕು, ಹಿಂಗಾಗಬೇಕು ಅಂದರೆ ಆ ಸೆಕೆಂಡಲ್ಲಿ ವಶೀಕರಣ ಆಗಬೇಕು ಅಂತ ಪವರ್ಫುಲ್ ಮಂತ್ರ ತಗೊಂಡು ಬಂದೀನಿ. ಅದನ್ನು ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಈ ಕ್ರಿಯೆಯನ್ನು ಮಾಡೋದಕ್ಕೆ ಎಕ್ಕದ ಗಿಡದ ಹೂವು ಬೇಕಾಗುತ್ತೆ. ಅಂದರೆ ಬಿಳಿ ಎಕ್ಕದ ಗಿಡ ಬೇಕು. ಅದರಲ್ಲಿ ಕೆಂಪು ಇದೆ, ಬಿಳಿ ಇದೆ. ಅದರಲ್ಲಿ ಬಿಳಿ ಎಕ್ಕದ ಗಿಡದ ಹೂವು ಒಂದು 5 ಹೂವು ಬೇಕಾಗುತ್ತೆ. 5 ಎಕ್ಕದ ಗಿಡದ ಹೂವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನಿಮ್ಮ ಹತ್ರ ಇಟ್ಕೊಳ್ಳಿ. ಈ ಕ್ರಿಯೆಯನ್ನು ನೀವು ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ಮಂಗಳವಾರದ ದಿನ ಸ್ನಾನ ಎಲ್ಲ ಮಾಡಿ ಆ 5 ಎಕ್ಕದ ಗಿಡ ಹೂವನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ದೇವರ ಮನೆಯಲ್ಲಿ ಕುಳಿತುಕೊಳ್ಳಿ, ಇಲ್ಲ ಏಕಾಂತ ಜಾಗದಲ್ಲಿ ಎಲ್ಲಾದರೂ ಕುಳಿತುಕೊಳ್ಳಿ ಸಾಕು. ಕುಳಿತುಕೊಂಡು ನಾನಿವಾಗ ಏನು ಮಂತ್ರ ಕೊಡ್ತೀನೋ ಆ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. 108 ಸಾರಿ ಪಠನೆ ಮಾಡಿ ಮುಗಿಸಿದ ಮೇಲೆ ಆ ಹೂವನ್ನು ತೆಗೆದುಕೊಂಡು ಹೋಗಿ ಗಣೇಶನ ದೇವಸ್ಥಾನಕ್ಕೆ, ಅಂದರೆ ವಿನಾಯಕನ ದೇವಸ್ಥಾನಕ್ಕೆ ಅರ್ಪಿಸ್ಬಿಡಿ. ಆ ದೇವರಿಗೆ ಅವರ ಹೆಸರಲ್ಲಿ ಸಾಕು. ಆಮೇಲೆ ನೋಡಿ, ಅವರು ನಿಮ್ಮ ಪ್ರೀತಿಲಿ ಹುಚ್ಚರಾಗ್ಬಿಡ್ತಾರೆ. ನೀವು ಬೇಡ ಅಂದರೆ ನಿಮ್ಮನ್ನು ಬಿಡಲ್ಲ, ಸಾಯೋ ತನಕ ನಿಮ್ಮ ಹಿಂದೆ ಹಿಂದೆ ಹಿಂದೆನೇ ತಿರುಗ್ತಾ ಇರ್ತಾರೆ. ಇದಕ್ಕೆ ಅಷ್ಟು ಪವರ್ಫುಲ್ ಇದೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಓಂ ಫಟ್ ಸ್ವಾಹ ಕಾಪಲಿನಿ ಅಮುಖಿ ವಶ್ಯಂ ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸರಿ. ಓಂ ಓಂ ಫಟ್ ಸ್ವಾಹ ಕಾಪಲಿನಿ ಅಮುಖಿ ವಶ್ಯಂ ಕುರು ಸ್ವಾಹ. ಈ ರೀತಿಯಾಗಿ ಮಂತ್ರ ಪಠನೆ ಮಾಡಿದ್ದೆ ಆದಲ್ಲಿ ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸ್ಕೊಳ್ತಾ ಪಠನೆ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.